ನಮಸ್ಕಾರ, ಇವತ್ತಿನ ಸ್ಪೆಷಲ್ ಸ್ಟೋರಿ ಎಪಿಸೋಡ್ಗೆ ಸ್ವಾಗತ. ಪ್ರತಿ ಕೆಜಿಗೆ 1.10 ಲ್ಯಾಕ್ಸ್ ರೂಪಾಯಿ ಇದು ಬೆಳ್ಳಿಯ ಸದ್ಯದ ಬೆಲೆ. ಅಂದ್ರೆ ಇದು ಗರಿಷ್ಠ ನೀವು ನೋಡಿದಾಗ ಆಲ್ ಟೈಮ್ ಹೈ ಅಂತ ಕಾಣಿಸುತ್ತೆ. ಕಳೆದ ಒಂದ್ ತಿಂಗಳಲ್ಲೇ ಬೆಳ್ಳಿಯ ಬೆಲೆ 10%ಕ್ಕಿಂತ ಹೆಚ್ಚು ಏರಿದೆ. ಯಾಕೆ ಅಂತಂದ್ರೆ ಬೆಳ್ಳಿಯ ಬೇಡಿಕೆ ಅಂದ್ರೆ ಡಿಮ್ಯಾಂಡ್ ಗಗನಕ್ಕೇರ್ತಾ ಇದೆ, ಅದಕ್ಕೋಸ್ಕರನೇ. EVs ಗಳಿಂದ ಹಿಡಿದು ಸೋಲಾರ್ ಪ್ಯಾನಲ್ಸ್, ಸ್ಮಾರ್ಟ್ ಫೋನ್ಸ್ ಮತ್ತೆ ಸೆಮಿ ಕಂಡಕ್ಟರ್ಸ್ ಅಷ್ಟು ಮಾತ್ರ ಅಲ್ಲ, AI servers ತನಕ ಬೆಳ್ಳಿಯನ್ನ ಎಲ್ಲದರಲ್ಲೂ ಕೂಡ ಬಳಸಲಾಗತ್ತೆ. ಟು ಬಿ ಹಾನೆಸ್ಟ್, ಆಯಿಲ್ ನಂತರ ಪ್ರಪಂಚದಲ್ಲಿ ಅತಿ ಹೆಚ್ಚು ಬಳಸೋ ಎರಡನೇ ಸರಕು ಅಂತ ಹೇಳ್ತೀವಿ ಗೊತ್ತಾ, ಅದು ಬೆಳ್ಳಿನೇ. ಮತ್ತೆ ಹೆಚ್ಚುತ್ತಿರೋ ಒಂದು ಬೇಡಿಕೆಯೊಂದಿಗೆ ಬೆಲೆಗಳು ಕೂಡ ಏರ್ತಾ ಇದೆ. ಭವಿಷ್ಯದಲ್ಲಿ ಬೆಳ್ಳಿಯ ಬೆಲೆಗಳು ಮತ್ತಷ್ಟು ಏರ್ಬೋದು ಅಂತಾನೂ ಕೂಡ ಅನಲಿಸ್ಟ್ಗಳು ನಂಬಿದ್ದಾರೆ. ಸೊ ಇವತ್ತು ನಾವು ಈ ಒಂದು ಲೋಹದ ಬಗ್ಗೆ ಆಳವಾಗಿ ನೋಡ್ತಾ ಇದೀವಿ. ನಾನಿವತ್ತು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ಬೆಳ್ಳಿಯ ಬೆಲೆಗಳನ್ನ ಚಲಾಯಿಸೋದಕ್ಕೆ ಡಿಮ್ಯಾಂಡ್ ಮತ್ತೆ ಸಪ್ಲೈ ಆದ ಅಂಶಗಳು ಯಾವ್ಯಾವು ಅದನ್ನ ನಾನ್ ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಒಂದು ಅಸೆಟ್ ಕ್ಲಾಸ್ ಆಗಿ ಬೆಳ್ಳಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಮತ್ತೆ ಭವಿಷ್ಯದಲ್ಲಿ ಅಂದ್ರೆ ಫ್ಯೂಚರ್ ಅಲ್ಲಿ ಅದರ ಒಂದು ಡಿಮ್ಯಾಂಡ್ ಅನ್ನ ಯಾವುದು ಚಲಾಯಿಸಬಹುದು. ಬೆಳ್ಳಿಯ ಕತೆ 5000 ವರ್ಷಗಳ ಹಿಂದೆ ಶುರುವಾಯಿತು, ಸುಮಾರು 3000 BCE ಅಲ್ಲಿ. ಈಗ ನಾವು ನೋಡಿದಾಗ ಅಂಟೋಲಿಯಾ, ಇವತ್ತಿನ ಟರ್ಕಿ ಏನಿದೆ ಅಲ್ವಾ, ಅಲ್ಲಿ ಬೆಳ್ಳಿ ಗಣಿಗಾರಿಕೆ ಶುರುವಾಗಿದ್ದು. ಆಗ ಬೆಳ್ಳಿ ಅಂದ್ರೆ ಕೇವಲ ಒಂದು ಲೋಹ ಆಗಿರ್ಲಿಲ್ಲ, ಅದೊಂದು ಹಣವಾಗಿತ್ತು. ಇಡೀ ನಾಗರಿಕತೆನೇ ಬೆಳ್ಳಿಯ ಶಕ್ತಿ ಮೇಲೆ ನಿರ್ಮಾಣ ಆಗ್ತಿದ್ದಿದ್ದು. ಪ್ರಾಚೀನ ಗ್ರೀಸ್ ಬೆಳ್ಳಿಯಿಂದನೇ ಶಕ್ತಿ ಪಡೆತಿದ್ದಿದ್ದು. ಇನ್ನು ಗ್ಲೋಬಲ್ ಟ್ರೇಡ್ ನೀವು ನೋಡಿದಾಗ ಬೆಳ್ಳಿ ಮೂಲಕನೇ ಸುಲಭ ಮಾಡ್ಕೊಳ್ತಾ ಇದ್ರು. ಪ್ರಪಂಚದ ಮೊದಲ ಅಂದ್ರೆ ಈ ಒಂದು ಸ್ಟ್ಯಾಂಡರ್ಡೈಸ್ಡ್ ಕಾಯಿನ್ ಅಂತ ಹೇಳ್ತೀವಿ ಗೊತ್ತಾ, ಅದು ಕೂಡ ಬೆಳ್ಳಿಯ ಶೋಧನ ನಂತರನೇ ಬಂದಿರೋದು. ಅದನ್ನ ನೀವು ನೋಡಿದಾಗ ಲಿಯಡೈನ್ ಲಯನ್ ಅಂತ ಕರೆಯಲಾಗತ್ತೆ. ಚಿನ್ನ ಮತ್ತೆ ಬೆಳ್ಳಿಯ ಮಿಶ್ರಣದಿಂದ ಇದನ್ನ ಮಾಡಲಾಗ್ತಿತ್ತು. 1200 BCE ಹೊತ್ತಿಗೆ ಎರಡು ದೊಡ್ಡ ಸಾಮ್ರಾಜ್ಯಗಳು ಕೂಡ ಬೆಳ್ಳಿಯ ಸಹಾಯದಿಂದ ಮೇಲೆಳದಕ್ಕೆ ಶುರು ಮಾಡ್ಕೊಂಡ್ವು. ಗ್ರೀಸ್ ಅಲ್ಲಿ ನೀವು ನೋಡಿದಾಗ ಲೌರಿಯಂ ಮೈನ್ಸ್ ದೊಡ್ಡ ಒಂದು ಪ್ರಮಾಣದ ಬೆಳ್ಳಿ ಉತ್ಪಾದನೆಯನ್ನ ಶುರು ಮಾಡಿದ್ವು. ಆಥೆನ್ಸ್ ಅಂತ ಹೇಳ್ತೀವಿ ಗೊತ್ತಾ, ಇದನ್ನ ನೌಕಾಪಡೆಯನ್ನ ಕಟ್ಟಬೇಕು ಅಂತಾನೆ ಬೆಳ್ಳಿಯನ್ನ ಜಾಸ್ತಿ ಬಳಸ್ತಿದ್ರು. ಈ ಮಧ್ಯೆ ರೋಮಲ್ಲೂ ಕೂಡ ಬೆಳ್ಳಿಯನ್ನ ತನ್ನ ಒಂದು ಕರೆನ್ಸಿಯಾಗಿ ಅಳವಡಿಸ್ಕೊಂಡ್ರು. ವ್ಯಾಪಾರಕ್ಕೆ ತುಂಬಾ ಸ್ಟೇಬಿಲಿಟಿಯನ್ನ ತಗೊಂಬಂದ್ ಕೊಡ್ತು. ಬೆಳ್ಳಿ ಕೇವಲ ಸಂಪತ್ತಾಗಿರ್ಲಿಲ್ಲ, ಅದೊಂದು ಜಿಯೋ ಪಾಲಿಟಿಕಲ್ ವೆಪನ್ ಆಗಿತ್ತು. ಯಾರ ಹತ್ರ ಬೆಳ್ಳಿ ಇರ್ತಿತ್ತೋ ಅವ್ರ ಹತ್ರ ಶಕ್ತಿ ಜಾಸ್ತಿ ಇರ್ತಿತ್ತು ಅಂತ. ಬೆಳ್ಳಿ ಏಷ್ಯಾಗೆ ಪ್ರವೇಶಿಸಿದ್ದು ಚೈನಾ ಮೂಲಕ. ಚೈನಾ ನೀವು ನೋಡಿದಾಗ ಇದರಲ್ಲಿ ಮಾಡುವಂತಹ ರೇಷ್ಮೆ ಆಗಿರ್ಬೋದು, ಪಿಂಗಾಣಿ ಮತ್ತೆ ಮಸಾಲೆ ಪದಾರ್ಥಗಳನ್ನ ಯುರೋಪ್ಗೆ ಇವರು ಎಕ್ಸ್ಪೋರ್ಟ್ ಮಾಡ್ತಿದ್ರು. ಮತ್ತೆ ಅದಕ್ಕೆ ಪ್ರತಿಯಾಗಿ ಯುರೋಪ್ ಏನ್ ಮಾಡ್ತಿತ್ತು, ಬೆಳ್ಳಿಯನ್ನ ಚೈನಾಗೆ ಪಾವತಿಸ್ತಿತ್ತು. ಇನ್ನು ಬೆಳ್ಳಿ ಕೊನೆಗೆ ಚೈನಾದ ಒಂದು ಆರ್ಥಿಕತೆ ಅಂದ್ರೆ ಎಕನಾಮಿ ಅಂತ ಹೇಳ್ತೀವಿ ಗೊತ್ತಾ, ಅದಕ್ಕೆ ಒಂದು ಪ್ರಮುಖ ಭಾಗ ಆಗೋಯ್ತು. ಸುಮಾರು 300 ವರ್ಷಗಳ ಕಾಲ ಚೈನಾದ ಪೂರ್ತಿ ಟ್ಯಾಕ್ಸ್ ಮತ್ತೆ ಈ ಒಂದು ಭೂ ಆದಾಯ ವ್ಯವಸ್ಥೆ ಅಂತ ಹೇಳ್ತೀವಿ ಗೊತ್ತಾ, ಅದು ಬೆಳ್ಳಿ ಮೇಲೆನೆ ನಡೀತಾ ಇದ್ದಿದ್ದು. ಆಮೇಲೆ ಬಂದಿದ್ದು ನೋಡಿ ನಮ್ಮ ಭಾರತಕ್ಕೆ. ಇನ್ನು ಮೊಘಲ್ ಎಂಪೈರ್ ಅಡಿಯಲ್ಲಿ ಭಾರತ ಪ್ರಪಂಚದ ಅತಿ ದೊಡ್ಡ ಬೆಳ್ಳಿಯನ್ನ ಹೀರ್ಕೊಳ್ಳೋ ಅಂತ ದೇಶ ಆಯ್ತು. ಈ ಒಂದು ಪೀರಿಯಡ್ ಅಲ್ಲಿ ನೀವು ನೋಡಿದಾಗ ಶೇರ್ಸಾ ಸೂರಿ ಅಂತ ಹೇಳ್ತೀವಿ ಗೊತ್ತಾ, ರುಪಿಯಾ ಅನ್ನೋ ಒಂದು ಬೆಳ್ಳಿ ನಾಣ್ಯವನ್ನ ಪರಿಚಯಿಸಿದ್ರು.
ಇವತ್ತು ನಮ್ಮ ಕರೆನ್ಸಿಯ ಹೆಸರಿನ ಮೂಲ ಇದೆ ನೋಡಿ, ಸಂಸ್ಕೃತದ ರೂಪ್ಯಕಂ ಅಂತ ಹೇಳ್ತೀವಿ ಗೊತ್ತಾ, ಆ ಪದದಿಂದ ಬಂದಿದ್ದು, ಅಂದ್ರೆ ಬೆಳ್ಳಿ ನಾಣ್ಯ. ಬೆಳ್ಳಿ ಭಾರತದ ಆರ್ಥಿಕ ಇತಿಹಾಸದಲ್ಲಿ ಒಂದು ಪ್ರಮುಖ ಪಾತ್ರವನ್ನೇ ವಹಿಸುತ್ತೆ ಬಿಡಿ. ಇತಿಹಾಸದ ಪ್ರಕಾರ ನಾವು ನೋಡೋದಾದ್ರೆ KN Chaudhary ಅವರ ಪ್ರಕಾರ 17 ಮತ್ತೆ 18ನೇ ಶತಮಾನಗಳಲ್ಲಿ ಭಾರತಕ್ಕೆ ದೊಡ್ಡ ಪ್ರಮಾಣದಲ್ಲಿ ಬೆಳ್ಳಿಯ ಅಂದ್ರೆ ಒಳಹರಿವು ಬರ್ತಾ ಇತ್ತು. ನಾವು ಟೆಕ್ಸ್ಟೈಲ್ಸ್ ಮತ್ತೆ ಸ್ಪೈಸಸ್ ಎಕ್ಸ್ಪೋರ್ಟ್ ನ ಮಾಡಿಕೊಂಡು ಬೆಳ್ಳಿಯಲ್ಲಿ ಹಣವನ್ನ ಪಡಿತಾ ಇದ್ವಿ. ಬೆಳ್ಳಿ ಹಲವು ವ್ಯಾಪಾರ ಮಾರ್ಗಗಳ ಮೂಲಕ ಭಾರತವನ್ನ ತಲುಪ್ತಾ ಇತ್ತು. ಅಂದ್ರೆ 1700 ಹೊತ್ತಿಗೆ ನೀವು ನೋಡಿದಾಗ ಭಾರತದ ಬಂದರುಗಳಿದೆ ಗೊತ್ತಾ, ಅನ್ಲೋಡ್ ಆಗ್ತಿದ್ದ ಎಲ್ಲಾ ಕಾರ್ಗೋದ ಅರ್ಧಕ್ಕಿಂತ ಹೆಚ್ಚು ಬೆಳ್ಳಿ ಆಗಿರ್ತಿತ್ತು. ಕೆಲವು ವಿದ್ವಾಂಸರು ಕೂಡ ಅಂದ್ರೆ ಬೆಂಗಾಲ್ನ ಯುರೋಪಿಯನ್ ಬೆಳ್ಳಿಯ ಬಳಕೆಯನ್ನ ಒಮ್ಮೆನಾದ್ರೂ ಚೈನಾವನ್ನ ಮೀರ್ಕೊಂಡು ಅಂದಾಜು ಮಾಡಬೇಕು ಅಂತ ಅವರು ಕೂಡ ಗೆಸ್ ಮಾಡಿದಿತ್ತು. ಬೆಳ್ಳಿ ಕೇವಲ ಕರೆನ್ಸಿ ಆಗಿರ್ಲಿಲ್ಲ, ಅದೊಂದು ಲಿಕ್ವಿಡಿಟಿ ಆಗಿತ್ತು. ಈಗ ನೀವು ನೋಡಿದಾಗ ಸ್ಥಳೀಯ ಮಾರುಕಟ್ಟೆಗಳನ್ನ ಬೂಸ್ಟ್ ಮಾಡ್ತಿತ್ತು ಕೂಡ, ಮತ್ತೆ ಪ್ರಾದೇಶಿಕ ಆರ್ಥಿಕತೆಗಳನ್ನು ಕೂಡ ಅದು ತುಂಬಾ ಒಗ್ಗಟ್ಟು ಮಾಡ್ತಿತ್ತು. ನಿಜ ಹೇಳ್ಬೇಕು ಅಂತಂದ್ರೆ ಅತಿಯಾದ ಬೆಳ್ಳಿಯ ಅಂದ್ರೆ ಒಳ ಹರಿವಿನಿಂದ ಭಾರತದಲ್ಲಿ ಇನ್ಫ್ಲೇಷನ್ ಕೂಡ ಉಂಟಾಗ್ತಾ ಇತ್ತು. ಆದ್ರೆ ಆಮೇಲೆ ಬಂತು ನೋಡಿ 19ನೇ ಶತಮಾನ ಮತ್ತೆ ಈ ಒಂದು ಹಣಕಾಸಾಗಿರೋ ಮಾಡರ್ನೈಸ್ಡ್ ಯುಗ ಅಂತಾನೆ ಹೇಳ್ಬೋದು. ಕ್ಯಾಲಿಫೋರ್ನಿಯಾ ಮತ್ತೆ ಮೆಕ್ಸಿಕೋದಲ್ಲಿ ಹೊಸ ಬೆಳ್ಳಿ ಗಣಿಗಳನ್ನ ಕಂಡುಹಿಡಿದ್ರು. ಇನ್ನು ಈ ಒಂದು ಸಪ್ಲೈ ಕೂಡ ಇದರಿಂದ ಜಾಸ್ತಿ ಆಯ್ತು. ಅದರ ಪರಿಣಾಮವಾಗಿ ಏನಾಯ್ತು, ಬೆಲೆಗಳು ಎಲ್ಲಾ ಕಡೆ ಬಿದ್ದೋಯ್ತು. ಇನ್ನು ಬೆಳ್ಳಿ ನಿಧಾನವಾಗಿ ಹಣವಾಗಿ ತನ್ನ ಮೌಲ್ಯವನ್ನ ಕಳೆದುಕೊಂತು. ಆದ್ರೆ ಇವತ್ತಿನ ಜಗತ್ನಲ್ಲಿ ಬೆಳ್ಳಿ ಮತ್ತೆ ಎದಳ್ತಾ ಇದೆ, ಅಂದ್ರೆ ಹೊಸ ಜನ್ಮವನ್ನ ಕಾಣ್ತಾ ಇದೆ ಅಂತ. ಕರೆನ್ಸಿಯಾಗಿ ಅಲ್ಲ, ಬದಲಾಗಿ ಒಂದು ಕೈಗಾರಿಕಾ ಸಂಪನ್ಮೂಲವಾಗಿ ಇದು ಹೊಸ ರೂಪವನ್ನ ತಾಳ್ತಾ ಇರೋದು. ಪಾರ್ಟ್ 2, ಬೆಳ್ಳಿಯ ಬೇಡಿಕೆ ಪೂರೈಕೆ ಅಂತರ ಇರೋದು ಯಾವ್ಯಾವ ರೀತಿ ಅಂತ ಇಲ್ಲಿ ತಿಳ್ಕೊಳ್ತೀವಿ. ನೋಡಿ, ಬೆಳ್ಳಿಯ ಬೇಡಿಕೆನ ನೀವು ನೋಡಿದಾಗ 4 ಪ್ರಮುಖ ಮೂಲಗಳಿಂದ ಬರತ್ತೆ. ಕೈಗಾರಿಕಾ ಬಳಕೆಗಳು ಅಂದ್ರೆ ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ಸ್ ಅಂತ ಹೇಳ್ತೀವಿ, ಆಭರಣ ಜ್ಯುವೆಲರಿ, ಮತ್ತೆ ಬೆಳ್ಳಿ ನಾಣ್ಯಗಳು, ಹಾಗೇನೆ ಗಟ್ಟಿಗಳು ಸಿಲ್ವರ್ ಕಾಯಿನ್ಸ್ ಮತ್ತೆ ಬಾರ್ಸ್ ಅಂತ ಹೇಳ್ತೀವಿ, ಅಂದ್ರೆ ಇನ್ವೆಸ್ಟ್ಮೆಂಟ್ಗೆ ಕೊಡುವಂತಹ ಬೇಡಿಕೆ ಇದು. ಹಾಗೇನೆ ಬೆಳ್ಳಿಯ ಪಾತ್ರೆಗಳು ಸಿಲ್ವರ್ವೇರ್. ಈಗ ಪ್ರತಿಯೊಂದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ನಂಬರ್ 1, ಕೈಗಾರಿಕಾ ಬಳಕೆ. ಇಂಡಸ್ಟ್ರಿಯಲ್ ಯೂಸ್ ಅಲ್ಲಿ ನಾವಿದನ್ನ ಜಾಸ್ತಿ ಯೂಸ್ ಮಾಡ್ತೀವಿ. ವರ್ಲ್ಡ್ ಸಿಲ್ವರ್ ಸರ್ವೆ ಪ್ರಕಾರ ಈ ಜಾಗತಿಕ ಬೆಳ್ಳಿ ಬೇಡಿಕೆನ ನೋಡಿದಾಗ ಸುಮಾರು 60% ಕೈಗಾರಿಕಾ ಬಳಕೆಯಿಂದ ಬರುತ್ತೆ. ಬೆಳ್ಳಿ ಒಂದು ಅಂದ್ರೆ ಬಿಳಿ ಲೋಹ ಮತ್ತೆ ತುಕ್ಕು ಅಂತ ಹೇಳ್ತೀವಿ ಗೊತ್ತಾ, ತೇವಾಂಶ, ಹಾಗೇನೆ ಆಲ್ಕಲೀಸ್ ಅಂತ ಹೇಳ್ತೀವಿ, ಇದಕ್ಕೆ ಹೆಚ್ಚು ನಿರೋಧಕವಾಗಿರುತ್ತೆ. ಅದು ಶಾಖವನ್ನ ಮತ್ತೆ ವಿದ್ಯುತ್ತನ್ನ ಮತ್ತೆ ಬೆಳಕಿನ ಒಂದು ಅತ್ಯುತ್ತಮ ವಾಹಕ, ಅಂದ್ರೆ ಎಕ್ಸಲೆಂಟ್ ಕಂಡಕ್ಟರ್ ಕೂಡ ಹೌದು. ಈ ಒಂದು ಗುಣಗಳಿಂದಾನೇ ಬೆಳ್ಳಿಯನ್ನ ಇವುಗಳಲ್ಲಿ ಹೆಚ್ಚಾಗಿ ಬಳಸಲಾಗತ್ತೆ. ಎಲೆಕ್ಟ್ರಿಕಲ್ ಸ್ವಿಚಸ್, ಸರ್ಕ್ಯೂಟ್ ಬೋರ್ಡ್ಸ್ ಮತ್ತೆ ಸೆಮಿಕಂಡಕ್ಟರ್ ಚಿಪ್ಸ್ ಮತ್ತೆ ಕೊರಿಸನ್ ರೆಸಿಸ್ಟೆಂಟ್ ಅಲಾಯ್ಸ್ ಅಂತ ಹೇಳ್ತೀವಿ. ಇದೆಲ್ಲದರಲ್ಲೂ ಕೂಡ ಬೆಳ್ಳಿಯನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಸ್ವಚ್ಛ ಇಂಧನವನ್ನ ನೀವು ನೋಡಿದಾಗ ಕ್ಲೀನ್ ಎನರ್ಜಿ ಅಂತ ಹೇಳ್ತೀವಿ ಗೊತ್ತಾ, ಬೆಳ್ಳಿಯ ಪಾತ್ರ ಇಲ್ಲಿ ಜಾಸ್ತಿ ಆಗಿದೆ, ವಿಶೇಷವಾಗಿ EVs ಮತ್ತೆ ಸೋಲಾರ್ ಪ್ಯಾನೆಲ್ಸ್ಗಳಲ್ಲಿ. ಈಗ EVs ಬಗ್ಗೆ ಮಾತಾಡ್ತಿದೀವಿ. ಬೆಳ್ಳಿಯನ್ನ ನೀವು ತಗೊಳ್ಳಿ, EV engine bearings ಇದೆ ಗೊತ್ತಾ, ಮತ್ತೆ ಬ್ಯಾಟರಿ ಸಿಸ್ಟಮ್ಸ್ಗಳಲ್ಲಿ ಇದನ್ನ ಜಾಸ್ತಿ ಬಳಸಲಾಗತ್ತೆ.
ಇನ್ನು ಸಿಲ್ವರ್ ಇನ್ಸ್ಟಿಟ್ಯೂಟ್ ಪ್ರಕಾರ ನೀವು ನೋಡೋದಾದ್ರೆ ಪ್ರತಿ ಇವಿಗೆ ಸುಮಾರು 25ರಿಂದ 50 ಗ್ರಾಮ್ಸ್ ಆಫ್ ಸಿಲ್ವರ್ ಅನ್ನ ಬಳಕೆ ಮಾಡಲಾಗತ್ತೆ. ಇದನ್ನ ನಾವು ಹೈಬ್ರಿಡ್ಸ್ ಅಂತ ಹೇಳ್ತೀವಿ. ಅಂದ್ರೆ 18ರಿಂದ 34 ಗ್ರಾಮ್ಸ್ ಇದರಲ್ಲಿ ಇರುತ್ತೆ. ಮತ್ತೆ ICE ಒಂದು ವೆಹಿಕಲ್ಸ್ ಪ್ರಕಾರ ನೀವು ನೋಡಿದಾಗ 15 to 28 grams ಜೊತೆ ಹೋಲಿಸಿದ್ರೆ EVsಗೆ ಹೆಚ್ಚು ಕಡಿಮೆ 2 ಪಟ್ಟು ಹೆಚ್ಚು ಬೆಳ್ಳಿ ಬೇಕು. ಸೊ ಸಹಜವಾಗಿ ನೀವು ನೋಡಿದಾಗ ಹೆಚ್ಚು EVs equals to ಹೆಚ್ಚು ಬೆಳ್ಳಿಯ ಬೇಡಿಕೆ. ಮುಂದಿನದು ಬಂದಾಗ ಸೋಲಾರ್ ಪ್ಯಾನಲ್ಸ್. ಬೆಳ್ಳಿಯ ಉತ್ತಮ ವಾಹಕತೆ ಅಂದ್ರೆ ಕಂಡಕ್ಟಿವಿಟಿ ಇಲ್ಲಿ ಜಾಸ್ತಿ ಇರತ್ತೆ. ಅದೇನ್ ಮಾಡುತ್ತೆ, ಫೋಟೋ ವಾಲ್ಟಿಕ್ ಅಂತ ಹೇಳ್ತೀವಿ ಗೊತ್ತಾ, ಈ ಸೆಲ್ಸ್ ಮೂಲಕ ಸೂರ್ಯನ ಬೆಳಕನ್ನ ವಿದ್ಯುತ್ತಾಗಿ ಕನ್ವರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ವಿಭಾಗ ನೀವು ನೋಡೋದಾದ್ರೆ ಇತ್ತೀಚೆಗೆ ಬೂಮ್ ಆಗ್ತಾ ಇದೆ ಗೊತ್ತಾ. 2016ರಲ್ಲಿ ಸೋಲಾರ್ ಪ್ಯಾನಲ್ಸ್ ಗ್ಲೋಬಲಿ ನೀವು ನೋಡಿದಾಗ ಬೆಳ್ಳಿಯ ಡಿಮ್ಯಾಂಡ್ ಎಷ್ಟಿತ್ತು, ಅದರ ಕೇವಲ 4% ಭಾಗ ಆಗಿತ್ತು. ಇವತ್ತು ಆ ನಂಬರ್ 17%ಗೆ ಬೆಳೆದಿದೆ. 2024 ಒಂದರಲ್ಲೇ PV cells 5500 tons of silver ಅನ್ನ ಬಳಸ್ಕೊಂಡಿತ್ತು. ಇನ್ನು ಬೆಳ್ಳಿಯನ್ನ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಬಳಸಲಾಗತ್ತೆ. ಅದರ ಒಂದು ಆಂಟಿ ಮೈಕ್ರೋಬಿಯಲ್ ಗುಣಗಳಿದೆ ಗೊತ್ತಾ, ಅದನ್ನ ಸರ್ಜಿಕಲ್ ಟೂಲ್ಸ್ಗಳು ಮತ್ತೆ ಗಾಯದ ಡ್ರೆಸ್ಸಿಂಗ್ಸ್ಗಳಿಗೆ ಐಡಿಯಲ್ ಆಗಿ ಜಾಸ್ತಿ ಬಳಸ್ತಾರೆ. ಸಾರಾಂಶವಾಗಿ ಇಲ್ಲಿ ಏನ್ ಗೊತ್ತಾಗತ್ತೆ, ಬೆಳ್ಳಿಗೆ 10,000ಕ್ಕೂ ಹೆಚ್ಚು ದಾಖಲಿತ ಅಂದ್ರೆ ಕೈಗಾರಿಕಾ ಉಪಯೋಗಗಳು ಜಾಸ್ತಿ ಇದೆ ಅಂತ. ಹಾಗೇನೆ ಅದರ ಇಂಪ್ಯಾಕ್ಟ್ ಕೂಡ ಎಲ್ಲಾ ಕಡೆನೂ ಇದೆ. ಎರಡನೇದು ಆಭರಣ, ಜ್ಯುವೆಲರಿ. ನೋಡಿ, ಎಲ್ರ ಮನೇಲೂ ಚಿನ್ನ ಇರಕ್ಕಾಗಿಲ್ಲ ಅಂತಂದ್ರೆ ಬೆಳ್ಳಿ ಇದೆ ಅಂತಂದ್ರೆ ಅವರು ಕೂಡ ಶ್ರೀಮಂತರಂತಾನೆ ಅರ್ಥ. ಒಟ್ಟು ಬೆಳ್ಳಿಯ ಬೇಡಿಕೆ 18%ಗೆ ಜಾಸ್ತಿ ಆಗಿದೆ. ಬೆಳ್ಳಿ ಆಭರಣ ನೀವು ನೋಡಿದ್ರೆ ಚಿನ್ನಕ್ಕಿಂತ ತುಂಬಾನೇ ವಿಭಿನ್ನವಾಗಿ ವರ್ತಿಸುತ್ತೆ. ಚಿನ್ನದ ಬೇಡಿಕೆ ಬೆಲೆ ಸೂಕ್ಷ್ಮವಾಗಿದೆ ಅಂತ ಅನ್ಕೊಳ್ಳೋಣ, ಬೆಳ್ಳಿ ಆಭರಣ ಹೆಚ್ಚು ಕೈಗೆಟುಕುವಂಥದ್ದು ಅಲ್ವಾ. ಅದನ್ನ ಹೆಚ್ಚಾಗಿ ನಾವ್ ಏನ್ ಮಾಡ್ತೀವಿ, ಅಫೋರ್ಡಬಲ್ ಲಕ್ಸುರಿ ಅಂತ ನೋಡ್ಕೊಳ್ತೀವಿ. ವಿಶೇಷವಾಗಿ ನೀವು ನೋಡಿದಾಗ ಗ್ರಾಮೀಣ ಮತ್ತೆ ಒಂದು ಮಿಡಲ್ ಕ್ಲಾಸ್ ಕುಟುಂಬಗಳಲ್ಲಿ ಬೆಳ್ಳಿಯನ್ನ ಜಾಸ್ತಿ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಇನ್ನು ನಮ್ಮ ಇಂಡಿಯಾದಲ್ಲಿ ಮದ್ವೆಗಳು ಜಾಸ್ತಿ, ಹಾಗೆ ಹಬ್ಬದ ಉಡುಗೊರೆಗಳು ಕೂಡ ಜಾಸ್ತಿ. ಆಳವಾಗಿ ತುಂಬಾ ಟ್ರೆಡಿಷನಲ್ ಆಗಿರ್ತೀವಿ ಇಲ್ಲಿ. ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಎಕನಾಮಿಕ್ ಸ್ಲೋ ಡೌನ್ಸ್ ನೋಡಿದಾಗ ಅಂದ್ರೆ ಆರ್ಥಿಕ ಹಿಂಜರಿತ ಸಮಯದಲ್ಲೂ ಕೂಡ ಬೆಳ್ಳಿ ಆಭರಣಗಳಿಗೆ ಬೇಡಿಕೆ ಜಾಸ್ತಿ ಇರತ್ತೆ. ಇನ್ನು ಭಾರತ ಇಲ್ಲಿ ಒಂದು ಗ್ಲೋಬಲಿ ನೀವು ನೋಡಿದಾಗ ಬೆಳ್ಳಿ ಆಭರಣಗಳ ಅಂದ್ರೆ ಅತಿ ದೊಡ್ಡ ಗ್ರಾಹಕ ಅಂತ, ಲಾರ್ಜೆಸ್ಟ್ ಕನ್ಸ್ಯೂಮರ್. ಸೊ ನಾವು ಗ್ಲೋಬಲಿನೂ ಕೂಡ ನೋಡಿದಾಗ ಬೇಡಿಕೆಯ 41% ನಮ್ಮ ಇಂಡಿಯಾದಿಂದನೇ ಬರೋದು. ಅಂದ್ರೆ ಶ್ರೀಮಂತರ ಮನೇಲಿ ಚಿನ್ನ ಜಾಸ್ತಿ ಇತ್ತು ಅಂತಂದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗಳಲ್ಲಿ ಬೆಳ್ಳಿಯ ಕಲೆಕ್ಷನ್ಸ್ ನ ಚೆನ್ನಾಗಿ ಇಟ್ಕೊಂಡಿರ್ತೀವಿ. ಬೆಳ್ಳಿಯ ಮೂರನೇ ಪ್ರಮುಖ ಬೇಡಿಕೆಯ ಒಂದು ಚಾಲಕ ಅಂತ ನೋಡಿದ್ರೆ ಅದು ನಾಣ್ಯಗಳು ಮತ್ತೆ ಬೆಳ್ಳಿಯ ಗಟ್ಟಿಗಳು. ಇದು ಇನ್ವೆಸ್ಟ್ಮೆಂಟ್ ಡಿಮ್ಯಾಂಡ್ ಅನ್ನ ಪ್ರತಿನಿಧಿಸುತ್ತೆ. ಚಿನ್ನದ ಹಾಗೇನೆ, ಆದ್ರೆ ಬೆಳ್ಳಿಯನ್ನ ಒಂದು ಸೇಫ್ ಹೆವನ್ ಅಸೆಟ್ ಅಂತ ಕನ್ಸಿಡರ್ ಮಾಡ್ತಾರೆ. ನೋಡಿ, ಯಾವುದೇ ಒಂದು ಗ್ಲೋಬಲ್ ಎಕನಾಮಿಕ್ ಅನ್ಸರ್ಟನಿಟಿ ಎಲ್ಲಿರುತ್ತೋ, ಇನ್ಫ್ಲೇಷನ್ ನೀವು ನೋಡಿದಾಗ ಜಿಯೋಪೊಲಿಟಿಕಲ್ ಟೆನ್ಷನ್ಸ್ ಅನ್ನ ಶುರು ಮಾಡುತ್ತೆ ಅಥವಾ ರಿಸೆಷನ್ ಭಯ ಇದ್ದೇ ಇರುತ್ತೆ. ಸೊ ಜನ ಏನ್ ಮಾಡ್ತಾರೆ, ಚಿನ್ನ ಮತ್ತೆ ಬೆಳ್ಳಿಯಲ್ಲಿ ಇನ್ವೆಸ್ಟ್ ಮಾಡೋಕೆ ಇಷ್ಟಪಡ್ತಾರೆ. ಅಂದ್ರೆ ಕಷ್ಟದ ಸಮಯ ಬಂತು ಅಂದ್ರೂ ಕೂಡ ಇಲ್ಲಿ ನಾವು ದುಡ್ಡನ್ನ ಇಟ್ಕೊಳ್ಬೋದು ಅಂತ.
2020ರ ಪ್ಯಾಂಡಮಿಕ್ ನಂತರ ಬೆಳ್ಳಿಯ ಇನ್ವೆಸ್ಟ್ಮೆಂಟ್ ಬೇಡಿಕೆ ತೀವ್ರವಾಗಿ ಜಾಸ್ತಿ ಆಯಿತು. ಕೇವಲ 2 ವರ್ಷಗಳಲ್ಲಿ ಬೆಳ್ಳಿಯ ಇನ್ವೆಸ್ಟ್ಮೆಂಟ್ ಡಿಮ್ಯಾಂಡ್ 18% ಅಷ್ಟು ಹೆಚ್ಚಾಗಿದೆ. ಮತ್ತೆ 2025ರಲ್ಲಿ ನೀವು ನೋಡಿದಾಗ ಇಲ್ಲಿ ನಡೀತಿರೋ ಒಂದು ಗ್ಲೋಬಲಿ ಅನ್ಸರ್ಟನಿಟಿ ಏನ್ ಜಾಸ್ತಿ ಇದೆ ಅಲ್ವಾ, ಇದರಿಂದ ಬೆಳ್ಳಿಯ ಬೇಡಿಕೆ ಇನ್ನಷ್ಟು ಜಾಸ್ತಿ ಆಗಿದೆ. ಬೆಳ್ಳಿಯ ನಾಲ್ಕನೇ ಬೇಡಿಕೆಯ ಮೂಲ ಅಂತಂದ್ರೆ ಬೆಳ್ಳಿಯ ಪಾತ್ರೆಗಳು. ನಮ್ಮೆಲ್ಲರ ಮನೇಲೂ ಕೂಡ ಬೆಳ್ಳಿಯ ಪಾತ್ರೆಗಳು ಇದ್ದೇ ಇರತ್ತೆ. ನಾವು ಮನೆಯಲ್ಲಿ ಬಳಸೋ ಅಥವಾ ಹಬ್ಬಗಳಲ್ಲಿ ಗಿಫ್ಟ್ ಮಾಡೋ ಪಾತ್ರೆಗಳನ್ನು ನೀವು ನೋಡಿದಾಗ ಅಥವಾ ಸಾಂಪ್ರದಾಯಿಕವಾಗಿ ಯೂಸ್ ಮಾಡೋ ವಸ್ತುಗಳನ್ನು ನೋಡಿದಾಗ ಎಲ್ಲಾ ಕ್ಯಾಟಗರಿಯಲ್ಲೂ ಕೂಡ ಬೆಳ್ಳಿಯ ಬೇಡಿಕೆ ಸುಮಾರು 4% ಭಾಗ ಆಗಿದೆ. ಮತ್ತೆ ಭಾರತ ಈ ಸೆಗ್ಮೆಂಟ್ ನಲ್ಲಿ ಡಾಮಿನೇಟ್ ಮಾಡುತ್ತೆ. ಅಂದ್ರೆ ಜಾಗತಿಕ ಸಿಲ್ವರ್ ವೇರ್ ಬೇಡಿಕೆನ ನೀವು ನೋಡಿದ್ರೆ 50%ಗಿಂತ ಹೆಚ್ಚು ಕೊಡುಗೆ ನಮ್ಮ ಭಾರತದಿಂದನೇ ಬರೋದು. ಸೊ ಇವೆ ಬೆಳ್ಳಿಯ 4 ಪ್ರಮುಖ ಬೇಡಿಕೆಯ ಚಾಲಕಗಳು. ಈಗ ನಾವು ಬೆಳ್ಳಿಯನ್ನ ಚಿನ್ನದ ಜೊತೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಇದರ ಒಂದು ಡಿಮ್ಯಾಂಡ್ ಸ್ವರೂಪ ಅಂದ್ರೆ ಪ್ರೊಫೈಲ್ ಅಂತ ಏನ್ ಹೇಳ್ತೀವಿ ಅದು ತುಂಬಾ ಡಿಫ್ರೆಂಟ್ ಆಗಿದೆ. ಚಿನ್ನದ 50% ಬೇಡಿಕೆ ಆಭರಣದಿಂದ ಮತ್ತೆ 24% ಸೆಂಟ್ರಲ್ ಬ್ಯಾಂಕ್ಸ್ ಹಾಗೂ ಇನ್ಸ್ಟಿಟ್ಯೂಷನ್ಸ್ ಗಳಿಂದ ಬರುತ್ತೆ. ಆದ್ರೆ ಕೈಗಾರಿಕಾ ಬಳಕೆ ತುಂಬಾನೇ ಕಡಿಮೆ, ಕೇವಲ 10 to 12% ಅಷ್ಟೇ. ಬೆಳ್ಳಿ ಇನ್ನೊಂದ್ ಕಡೆ ನೀವು ನೋಡಿದಾಗ ಅಂದ್ರೆ ಸುಮಾರು 60% ಬೇಡಿಕೆಯನ್ನ ಈ ಒಂದು ಇಂಡಸ್ಟ್ರಿಯಲ್ ಯೂಸ್ ಇಂದಾನೆ ನಾವು ತಗೊಳ್ಳೋದು. ಅದಕ್ಕೋಸ್ಕರ ಚಿನ್ನವನ್ನ ಒಂದು ಮೌಲ್ಯದ ಸಂಗ್ರಹ ಅಂದ್ರೆ ಸ್ಟೋರ್ ಆಫ್ ವ್ಯಾಲ್ಯೂ ಅಂತ ಹೇಳ್ತೀವಿ, ಅಥವಾ ಇನ್ಫ್ಲೇಷನ್ ವಿರುದ್ಧದ ಅಂದ್ರೆ ಒಂದು ರಕ್ಷಣೆ ನೋಡ್ಕೊಳ್ಳೋದಕ್ಕೆ ಅದನ್ನ ನಾವು ಇಟ್ಕೊಳ್ತೀವಿ. ಆದ್ರೆ ಬೆಳ್ಳಿಯನ್ನ ಹೆಚ್ಚು ಹೆಚ್ಚಾಗಿ ಒಂದು ಇಂಡಸ್ಟ್ರಿಯಲ್ ಕಮಾಡಿಟಿಯಾಗಿ ಟ್ರೀಟ್ ಮಾಡಲಾಗುತ್ತೆ. ಆದ್ರೆ ಇಲ್ಲೇ ದೊಡ್ಡ ಪ್ರಶ್ನೆ ಬರೋದು, ಬೆಳ್ಳಿಯನ್ನ ನೀವು ನೋಡಿದಾಗ ಈಗ ಕೈಗಾರಿಕಾ ಬಳಕೆಗೆ ಇಷ್ಟೊಂದು ಹೆಚ್ಚಾಗ್ತಿದೆ, ಇದನ್ನ ಜಾಸ್ತಿ ಯೂಸ್ ಮಾಡ್ತಿದೀವಿ ಅಂತಂದ್ರೆ ಅದರ ಪೂರೈಕೆ ಬೇಡಿಕೆ ಏನಿದೆ ಅಲ್ವಾ, ತಕ್ಕ ಹಾಗೆ ಇದೆಯಾ? ಉತ್ತರ ಏನ್ ಗೊತ್ತಾ? ಖಂಡಿತವಾಗ್ಲೂ ಇಲ್ಲ. 2024ರಲ್ಲಿ ಒಂದು ಬೆಳ್ಳಿಯ ಬೇಡಿಕೆ ನೀವು ನೋಡಿದಾಗ ಒಟ್ಟಾರೆಯಾಗಿ 1.16 ಬಿಲಿಯನ್ ಔನ್ಸ್ ಇತ್ತು. ಆದ್ರೆ ಪೂರೈಕೆ ಕೇವಲ 1 ಬಿಲಿಯನ್ ಔನ್ಸ್ ಮಾತ್ರ ಇದ್ದಿದ್ದು. ಈ ಕೊರತೆ 2021ರಿಂದ 2024ರವರೆಗೆ ಸತತವಾಗಿ 4 ವರ್ಷಗಳಿಂದಲೇ ನಡೀತಾ ಇದೆ. ಈ 4 ವರ್ಷಗಳ ಒಟ್ಟು ಕೊರತೆನ ನೀವು ನೋಡಿದಾಗ 500 ಮಿಲಿಯನ್ ಔನ್ಸ್ಗಿಂತ ಹೆಚ್ಚು ಅಥವಾ ಸುಮಾರು 14,000 ಟನ್ಸ್ ಆಫ್ ಸಿಲ್ವರ್ ಅಂತ ಹೇಳ್ಬೋದು. ಅದನ್ನ ಒಂದು ಒಳ್ಳೆ ಪರ್ಸ್ಪೆಕ್ಟಿವ್ಸ್ ನಲ್ಲಿ ಇಡೋದಾದ್ರೆ ಅದು 300ರಿಂದ 350 ಮಿಲಿಯನ್ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ ಶಕ್ತಿಯನ್ನ ತುಂಬೋದಕ್ಕೆ ಸಾಕಾಗೋಷ್ಟು ಬೆಳ್ಳಿ. ಅದು 20 ವರ್ಷಗಳ EV ಉತ್ಪಾದನೆಯನ್ನ ಖಂಡಿತವಾಗ್ಲೂ ಪೂರೈಸಬಲ್ಲದು. ಆದ್ರೆ ನಾವು ಇಷ್ಟೊಂದು ದೊಡ್ಡ ಬೇಡಿಕೆ ಇದೆ ಅಲ್ವಾ, ಇದನ್ನ ಪೂರೈಸುವ ಒಂದು ಅಂತರಕ್ಕೆ ಹೇಗೆ ತಲುಪಿದ್ವಿ ನೋಡಿ. ಪೂರೈಕೆ ಯಾಕೆ ಬೇಡಿಕೆಯನ್ನ ಸರಿ ಮಾಡಬೇಕು ಅಂತ ಇಲ್ಲ, ಅದಕ್ಕೆ ಉತ್ತರ ಕೊಡೋಕೆ ನಾವು ಬೆಳ್ಳಿಯ ಪೂರೈಕೆ ಒಂದು ಚೈನ್ ಇದೆ ಗೊತ್ತಾ, ಅದನ್ನ ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೋಬೇಕು. ಪಾರ್ಟ್ 3, ಇಲ್ಲಿ ಬೆಳ್ಳಿಯ ಸಪ್ಲೈ ಚೈನ್ ನ ಅರ್ಥ ಮಾಡ್ಕೊಳ್ತಿದೀವಿ. ನೋಡಿ, ಬೆಳ್ಳಿ 3 ಮುಖ್ಯ ಮೂಲಗಳಿಂದ ಬರತ್ತೆ. ಬೈ ಪ್ರಾಡಕ್ಟ್ ಮೈನಿಂಗ್ ಅಂತ ಹೇಳ್ತೀವಿ, ಅಂದ್ರೆ ಉಪ ಉತ್ಪನ್ನ ಗಣಿಗಾರಿಕೆ. ಒಟ್ಟು ಬೆಳ್ಳಿ ಪೂರೈಕೆಯ ಸುಮಾರು 58% ಕೊಡುಗೆ ಇದರಿಂದನೇ ಬರೋದು. ಪ್ರೈಮರಿ ಸಿಲ್ವರ್ ಮೈನಿಂಗ್, ಈಗ ಪ್ರಾಥಮಿಕ ಬೆಳ್ಳಿ ಗಣಿಗಾರಿಕೆ ಅಂತ ಹೇಳ್ತೀವಿ, ಸುಮಾರು 22% ಕೊಡುಗೆ ಇದರಿಂದ ಸಿಗತ್ತೆ. ಸಿಲ್ವರ್ ರೀಸೈಕ್ಲಿಂಗ್ ಅಂದ್ರೆ ಬೆಳ್ಳಿಯನ್ನ ಮತ್ತೆ ಮರುಬಳಕೆ ಮಾಡೋದು, 19% ಕೊಡುಗೆ ಇದರಿಂದ ನಮಗ್ ಸಿಗತ್ತೆ. Number 1, by product mining. ನೋಡಿ, ಪ್ರತಿ ವರ್ಷ ನಾವು ನೋಡಿದಾಗ ಗ್ಲೋಬಲಿ ಸುಮಾರು 800 ಇಂದ 835 ಮಿಲಿಯನ್ ಔನ್ಸ್ ಆಫ್ ಸಿಲ್ವರ್ ಗಣಿಗಾರಿಕೆ ಮಾಡ್ತಾರೆ.
ಮತ್ತೆ ಅದರ ಸುಮಾರು 70% ಬೈ ಪ್ರಾಡಕ್ಟ್ ಆಗಿ ಬರುತ್ತೆ. ಇನ್ನು ಬೆಳ್ಳಿ ಗಣಿಯಿಂದ ಖಂಡಿತವಾಗ್ಲೂ ಅಲ್ಲ. ಬದಲಿಗೆ ಏನಾಗತ್ತೆ, ಜಿಂಕ್, ಕಾಪರ್, ಲೆಡ್ ಮತ್ತೆ ಗೋಲ್ಡ್ ತರದ ಬೇರೆ ಲೋಹಗಳಿಂದ ಗಣಿಗಾರಿಕೆಯಿಂದ ಸಿಗೋದು. ಇದರರ್ಥ ಬೆಳ್ಳಿ ಉತ್ಪಾದನೆ ಹೆಚ್ಚಾಗಿ ಬೇಸ್ ಮೆಟಲ್ ಗಣಿಗಾರಿಕೆಯ ಮೇಲೆ ಡಿಪೆಂಡ್ ಆಗಿದೆ ಅಂತ. Number 2, primary silver mining. ಇಲ್ಲಿ ಬೆಳ್ಳಿಯನ್ನ ನೇರವಾಗಿ ಗಣಿಗಾರಿಕೆ ಮಾಡಲಾಗತ್ತೆ. ಅಂದ್ರೆ ಟಾಪ್ ಪ್ರೊಡ್ಯೂಸರ್ಸ್ ಗೊತ್ತಾಗದೇನು ಅಂದ್ರೆ ಯಾವ ದೇಶಗಳು? ಮೆಕ್ಸಿಕೋ, ಚೈನಾ, ಪೆರು, ಚಿಲಿ ಮತ್ತೆ ಪೋಲ್ಯಾಂಡ್. Number 3, silver recycling. ಇದೊಂದು ಹಳೆಯ ಎಲೆಕ್ಟ್ರಾನಿಕ್ಸ್ ಪಾತ್ರೆಗಳಾಗಿರ್ಬೋದು ಅಥವಾ ಸ್ಕ್ರಾಪ್ ಪ್ರಾಡಕ್ಟ್ಸ್ಗಳಿಂದ ಬೆಳ್ಳಿಯನ್ನ ಹೊರತೆಗೆಯೋದನ್ನ ಒಳಗೊಂಡಿರತ್ತೆ. ಇದನ್ನ ಒಟ್ಟು ಪೂರೈಕೆ ನೀವು ನೋಡೋದಾದ್ರೆ ಸುಮಾರು 19% ಒಂದು ಕಾಂಟ್ರಿಬ್ಯೂಟ್ ಅನ್ನ ನಮ್ಮ ಇಂಡಿಯಾ ಕೊಡೋದು. ಈಗ ಭಾರತದ ಕಡೆ ನೋಡ್ತಾ ಇದ್ದೀವಿ ನೋಡಿ, ಭಾರತದಲ್ಲಿ ಬೆಳ್ಳಿ ನಿಕ್ಷೇಪಗಳು, ಡಿಪಾಸಿಟ್ಸ್ ಅಂತ ಹೇಳ್ತೀವಿ, ತುಂಬಾನೇ ಲಿಮಿಟೆಡ್ ಆಗಿದೆ. ಇದನ್ನ ಮುಂಚೆಯಿಂದನೂ ಕೂಡ ನಾನು ನಿಮ್ಗೆ ಹೇಳ್ತಾ ಬಂದಿದ್ದೀನಿ. ನಮ್ಮ ಹತ್ರ ಇರೋದು ಒಂದೇ ಒಂದು ಪ್ರೈಮರಿ ಸಿಲ್ವರ್ ಡೆಪಾಸಿಟ್, ರಾಜಸ್ಥಾನ ಬಾರಕ್ ಸಿಲ್ವರ್ ಡೆಪಾಸಿಟ್ ಅಂತ ಹೇಳ್ತೀವಿ. ಸೊ ಭಾರತ ಹೆಚ್ಚಾಗಿ ಬೈ ಪ್ರಾಡಕ್ಟ್ ಬೆಳ್ಳಿ ಗಣಿಗಾರಿಕೆ ಮೇಲೆ ಡಿಪೆಂಡ್ ಆಗಿದೆ. ಮತ್ತೊಮ್ಮೆ ಮುಖ್ಯವಾಗಿ ನಾವು ನೋಡೋದಾದ್ರೆ ರಾಜಸ್ಥಾನದಿಂದ ಮಾತ್ರ. ಅಂದ್ರೆ ಭಾರತದಲ್ಲಿ ಅಂದಾಜು ನೀವು ಮಾಡೋದಾದ್ರೆ 5.5 lakhs tons of silver reserves ಇದೆ ಅಂತೆ. ಅಂದ್ರೆ ಅದರ 85% ರಾಜಸ್ಥಾನದಿಂದನೇ ಬರುತ್ತೆ, ಬೇರೆ ಯಾವ ರಾಜ್ಯದಿಂದನೂ ಅಲ್ಲ. ಈಗ ಆ ರಾಜ್ಯ ರಾಂಪುರ, ಅಗೂಚಾ, ಸಿಂದೇಸರ್, ಖೂಡ್ ಮತ್ತೆ ಜವಾರ್ ತರದ ಜಿಂಕ್ ಹಾಗೆ ಲೆಡ್ ಗಣಿಗಾರಿಕೆಗಳ ಒಂದು ತವರಾಗಿದೆ ಅಂತ ಹೇಳ್ಬೋದು. ಇವೆಲ್ಲವೂ ಕೂಡ ಬೈ ಪ್ರಾಡಕ್ಟ್ ಆಗಿ ಬೆಳ್ಳಿಯನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸಿಂದೇಸರ್ ಖೂಡ್ ಗಣಿಯನ್ನೇ ಉದಾಹರಣೆಗೆ ತಗೊಳ್ಳಿ. ಈ ಗಣಿ 1998 ಅಲ್ಲಿ ಹಿಂದೂಸ್ತಾನ್ ಜಿಂಕ್ಗೆ 30 ವರ್ಷಗಳ ಕಾಲ ಲೀಸ್ ಕೊಡಲಾಗ್ತಿತ್ತು. ಅಂದ್ರೆ ಇದು ಲೆಡ್, ಜಿಂಕ್ ಮತ್ತೆ ಸಿಲ್ವರ್ ಅದಿರುಗಳಿರುತ್ತೆ ಗೊತ್ತಾ, ಅದನ್ನ ಪ್ರೊಡ್ಯೂಸ್ ಮಾಡ್ತಿತ್ತು. ಹಿಂದೂಸ್ತಾನ್ ಜಿಂಕ್ ನ FY24 annual report ಪ್ರಕಾರ ಈ ಗಣಿ ಪ್ರಪಂಚದ ಸೆಕೆಂಡ್ ಲಾರ್ಜೆಸ್ಟ್ ಸಿಲ್ವರ್ ಅಂದ್ರೆ ಪ್ರೊಡ್ಯೂಸ್ ಮಾಡುವಂತಹ ಮೈನ್ ಆಗಿದೆ. ಅದು ವರ್ಷಕ್ಕೆ ಸುಮಾರು 5.5 metric tons of silver ore ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಹೆಚ್ಚು ಕಡಿಮೆ ನೀವು ನೋಡೋದಾದ್ರೆ ಭಾರತದ ಒಟ್ಟು ಬೆಳ್ಳಿ ಉತ್ಪಾದನೆಯ 25 to 35%. ಹಾಗಾಗಿ ಆಶ್ಚರ್ಯ ಏನಿಲ್ಲ ಬಿಡಿ, ಹಿಂದೂಸ್ತಾನ್ ಜಿಂಕ್ ಈಗ ಪ್ರಪಂಚದ ಥರ್ಡ್ ಲಾರ್ಜೆಸ್ಟ್ ಸಿಲ್ವರ್ ಪ್ರೊಡ್ಯೂಸರ್ ಆಗಿದೆ. ಸೊ ಬೇಸಿಕ್ಲಿ ಉದಯ್ಪುರ್ನಲ್ಲಿ ಚಂದ್ರಿಯಾ ಸ್ಮೆಲ್ಟರ್ ಕೂಡ ಆಪರೇಟ್ ಮಾಡ್ತಾರೆ. ಭಾರತದ ಲಾರ್ಜೆಸ್ಟ್ ಸಿಲ್ವರ್ ಪ್ರೊಡ್ಯೂಸಿಂಗ್ ಫೆಸಿಲಿಟಿ ಇಲ್ಲೇ ಜಾಸ್ತಿ ಇರೋದು. ಸೊ ಇಲ್ಲಿ ಜಿಂಕ್, ಲೆಡ್ ಮತ್ತೆ ಸಿಲ್ವರ್ ಗಳನ್ನ ಒಟ್ಟಿಗೆ ಪ್ರಾಸೆಸ್ ಮಾಡಲಾಗುತ್ತೆ. ಇಂಟ್ರೆಸ್ಟಿಂಗ್ ಅಂತಂದ್ರೆ ಕಂಪನಿಯ ಹೆಸರಲ್ಲೇ ಜಿಂಕ್ ಇದೆ, ಆದ್ರೂ ಅದು ಬೆಳ್ಳಿ ಉತ್ಪಾದನೆಯಲ್ಲಿ ಲೀಡ್ ಮಾಡ್ತಿದೆ ನೋಡಿ. ಅಂದ್ರೆ ಅವರು ಕೂಡ ಅಲ್ಲಿಗೆ ನಿಲ್ತಾ ಇಲ್ಲ. ಹಿಂದೂಸ್ತಾನ್ ಜಿಂಕ್ ಈಗ ತನ್ನ ರಿಫೈನ್ಡ್ ಸಿಲ್ವರ್ ಉತ್ಪಾದನೆ ಸಾಮರ್ಥ್ಯವನ್ನ, ಅಂದ್ರೆ ಪ್ರೊಡಕ್ಷನ್ ಕೆಪಾಸಿಟಿ ಅಂತ ಹೇಳ್ತೀವಿ, ಹೆಚ್ಚಿಸ್ತಾ ಇದೆ. ಅಂದ್ರೆ ವರ್ಷಕ್ಕೆ 800 ಟನ್ಸ್ ಇಂದ FY 2031 ರ ಹೊತ್ತಿಗೆ 1500 ಟನ್ಸ್ಗೆ ಖಂಡಿತವಾಗ್ಲೂ ಬರ್ಬೋದು. ಆದ್ರೆ ಇಲ್ಲೊಂದು ಕ್ಯಾಚ್ ಇದೆ. ಬೆಳ್ಳಿ ಗಣಿಗಾರಿಕೆ ಮಾಡೋದು ಕೇವಲ ಮೊದಲ ಸ್ಟೇಜ್ ಅಷ್ಟೇ. ಅದ್ರ ನಂತರ ಅದನ್ನ ಬೇರೆ ಲೋಹಗಳಿಗೆ ಬೇರ್ಪಡಿಸಬೇಕು, ಆಮೇಲೆ ರಿಫೈನ್ ಮಾಡಬೇಕು. ಇದೊಂದು ನಿಧಾನವಾದ ಮತ್ತೆ ಹೆಚ್ಚು ಕ್ಯಾಪಿಟಲ್ ಇಂಟೆನ್ಸಿವ್ ಪ್ರಾಸೆಸ್ ಅಂತಾನೆ ಹೇಳ್ಬೋದು. ಪಾರ್ಟ್ 4, ಮುಂದಿನ ದೊಡ್ಡ ಅಪಾಯ ನೋಡಿ, ಗಣಿಗಳ ಬರಿದಾಗುವಿಕೆ, ಅಂದ್ರೆ ಮೈನ್ ಡಿಪ್ಲೆಷನ್ ಅಂತ ಹೇಳ್ತೀವಿ. ಒಂದು ದೊಡ್ಡ ಸಮಸ್ಯೆ ಏನ್ ಗೊತ್ತಾ, ಪ್ರಪಂಚದಾದ್ಯಂತ ಪ್ರಮುಖ ಬೆಳ್ಳಿ ಗಣಿಗಳಿದೆ ಗೊತ್ತಾ, ಒಂದು ಲಾಸ್ಟ್ ಸ್ಟೇಜ್ಗೆ ಬರ್ತಾ ಇದೆ. ಹಲವು ಗಣಿಗಳಲ್ಲಿ ಈ ಒಂದು ಅದರಿನ ದರ್ಜೆ ಅಂತ ಹೇಳ್ತೀವಿ ಗೊತ್ತಾ, ಅದು ಕುಸ್ತೋಗಿದೆ. ಹಾಗೇನೆ ಮತ್ತೆ ಕಮರ್ಷಿಯಲ್ ಲೈಫ್ ಕೂಡ ಎಂಡ್ ಆಗೋಗಿದೆ. ಫಾರ್ ಎಕ್ಸಾಂಪಲ್, ಭಾರತದ ಸಿಂದೇಸರ್ ಕುದ್ರಾನ ನೀವು ನೋಡಿದಾಗ ಇಲ್ಲಿನ ಗಣಿ ಅಂದ್ರೆ ಗ್ಲೋಬಲಿ ಎರಡನೇ ಅತಿ ದೊಡ್ಡ ಬೆಳ್ಳಿಯಾಗಿತ್ತು.
ಅಂದ್ರೆ 2029ರ ತನಕ ಮಾತ್ರ ಕಾರ್ಯನಿರ್ವಹಿಸ್ತಿರೋ ಅಂತ ನಿರೀಕ್ಷೆ ಇದೆ. ಅದೇನಾದ್ರೂ ಶಟ್ ಡೌನ್ ಆದ್ರೆ ಅದು ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಗ್ಲೋಬಲಿ ಬೆಳ್ಳಿ ಉತ್ಪಾದನೆಗೂ ಕೂಡ ಒಂದು ದೊಡ್ಡ ಹೊಡೆತ ಆಗ್ಬೋದು. ಇನ್ನು ಮೆಕ್ಸಿಕೋ, ಭಾರತ, ರಷ್ಯಾ ಮತ್ತೆ ಪೆರು ತರದ ದೇಶಗಳಲ್ಲಿ ಹಲವಾರು ಬೆಳ್ಳಿ ಗಣಿಗಳು ಈಗಾಗಲೇ ಶಟ್ ಡೌನ್ ಆಗಿದೆ. ಇನ್ನು ಹೊಸ ಗಣಿಗಳನ್ನ ನಾವು ಡೆವಲಪ್ ಮಾಡಬೇಕು ಅನ್ನೋದಾದ್ರೆ ತುಂಬಾನೇ ಸಮಯ ತೆಗೆದುಕೊಳ್ಳುವಂತ ಕೆಲಸ ಇದು. ಸೊ ಯಾರು ಕೂಡ ಮುಂದೆ ಮಾಡಕ್ ಬರಲ್ಲ. ಮತ್ತೆ ಎಲ್ಲ ಅಪ್ರೂವಲ್ಸ್ ಆಗಿರ್ಬೋದು ಮತ್ತೆ ಫಂಡಿಂಗ್ಸ್ ಕೂಡ ತುಂಬಾ ಈಸಿಯಾಗಿ ನಡೆದ್ರೂ ಹೆಚ್ಚಾಗಿ 8ರಿಂದ 10 ವರ್ಷ ಬೇಕಾಗತ್ತೆ. ಅದಕ್ಕೋಸ್ಕರನೇ ಒಟ್ಟು ಬೆಳ್ಳಿ ಪೂರೈಕೆಯಲ್ಲಿ ನೀವು ನೋಡಿದಾಗ ಗಣಿ ಉತ್ಪಾದನೆಯ ಪಾಲು ಬೀಳ್ತಾ ಇರೋದು. ಈಗ ಈ ಚಾರ್ಟ್ನ ನೋಡಿ, 2016ರಲ್ಲಿ ಗಣಿ ಉತ್ಪಾದನೆ ಬೆಳ್ಳಿ ಪೂರೈಕೆಯ 90% ಭಾಗ ಆಗಿತ್ತು. ಇನ್ನು 2024ರ ಹೊತ್ತಿಗೆ ಅದು 80%ಗೆ ಇಳಿದಿದೆ. ಇದು ಮತ್ತಷ್ಟು ಬೀಳುವಂತಹ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಪ್ರತಿ ಕೆಜಿಗೆ ನೀವು ನೋಡಿದಾಗ 1,10,000 ರೂಪಾಯಿ ಇದು ಬೆಳ್ಳಿಯ ಸದ್ಯದ ಬೆಲೆ. ಇದೊಂದು ಸಾರ್ವಕಾಲಿಕ ಗರಿಷ್ಠ ಅಂತ. ಕಳೆದ ಒಂದ್ ತಿಂಗಳಲ್ಲೇ ಬೆಳ್ಳಿಯ ಬೆಲೆ 10%ಗಿಂತ ಹೆಚ್ಚು ಏರಿದೆ. ಬೆಳ್ಳಿ ಒಂದು ಅಸೆಟ್ ಕ್ಲಾಸ್ ಆಗಿ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಮತ್ತೆ ಭವಿಷ್ಯದಲ್ಲಿ ನಾವು ನೋಡಿದಾಗ ಬೆಳ್ಳಿಯ ಬೇಡಿಕೆಯನ್ನ ಹೇಗೆ ಚಲಾಯಿಸಬಹುದು. ಬೆಳ್ಳಿಯ ಆಧುನಿಕ ಪೂರೈಕೆ ಸಂಕಷ್ಟ ನಾವಿಲ್ಲಿ ನೋಡ್ತಾ ಇದೀವಿ. ನೋಡಿ, ಬೇಡಿಕೆ ಹೆಚ್ಚಾದ ಹಾಗೆ ಬೆಳ್ಳಿಯ ಪೂರೈಕೆಯ ಒಂದು ಮೂಲಗಳು ಕೂಡ ಬದಲಾಗತ್ತೆ. ಗಣಿಗಾರಿಕೆ ಮಾಡಿದ ಬೆಳ್ಳಿ ಅಂದ್ರೆ ನಿಧಾನವಾಗಿ ಕಡಿಮೆ ಆಗ್ತದೆ. 2016ರಲ್ಲಿ ನೀವು ನೋಡಿದಾಗ ಅದು ಒಟ್ಟು ಪೂರೈಕೆಯ 90% ಭಾಗ ಆಗಿತ್ತು. ಇನ್ನು 2024ರ ಹೊತ್ತಿಗೆ ಅದು 80%ಗೆ ಇಳಿದಿದೆ. ಅದೇ ಸಮಯದಲ್ಲಿ ಬೆಳ್ಳಿಯ ಒಂದು ಮರುಬಳಕೆ ಇದೆ ಗೊತ್ತಾ, ಅಂದ್ರೆ ಸಿಲ್ವರ್ ರೀಸೈಕ್ಲಿಂಗ್ ಹೆಚ್ಚಾಗ್ತಿರೋದು. 2016ರಲ್ಲಿ ಮರುಬಳಕೆಯ ಒಟ್ಟು ಪೂರೈಕೆನ ನೀವು ನೋಡೋದಾದ್ರೆ ಕೇವಲ 14% ಭಾಗ ಆಗಿತ್ತು. 2024ರ ಹೊತ್ತಿಗೆ ಅದು 18%ಗೆ ಜಂಪ್ ಆಗಿದೆ. ಯಾಕೆ ಅಂತಂದ್ರೆ ಗಣಿಗಾರಿಕೆ ಮಾಡಿದ ಬೆಳ್ಳಿಗೆ ನಾವು ಹೋಲಿಸಿದ್ರೆ ಮರುಬಳಕೆ ಮಾಡಿದಂತಹ ಬೆಳ್ಳಿ ತುಂಬಾ ಕಮ್ಮಿ, ಹಾಗೆ ಜಾಸ್ತಿ ಎನ್ವೈರ್ನಮೆಂಟಲ್ ಫ್ರೆಂಡ್ಲಿ ಅಂತ, ಅಂದ್ರೆ ಪರಿಸರ ಸ್ನೇಹಿ. ಅದಕ್ಕೆ ದೊಡ್ಡ ಬಂಡವಾಳ, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಬೇಕಿಲ್ಲ. ಮತ್ತೆ ನೀವೇನಾದ್ರೂ ಇಲ್ಲಿ ನೋಡೋದಾದ್ರೆ ಈ ಒಂದು ಮೈನಿಂಗ್ ವೇಸ್ಟ್ ಕೂಡ ಅದು ಜನರೇಟ್ ಮಾಡೋದಿಲ್ಲ. ಆದ್ರೆ ಇಲ್ಲೊಂದು ಕ್ಯಾಚ್ ಇದೆ, ಶುದ್ಧತೆ, ಪ್ಯೂರಿಟಿ ಇದೆಯಲ್ವಾ, ಅದು ಕಮ್ಮಿ ಅಂತ. ಮರುಬಳಕೆ ಮಾಡಿದ ಬೆಳ್ಳಿ ಸಾಮಾನ್ಯವಾಗಿ ಗಣಿಗಾರಿಕೆ ಮಾಡಿದ ಬೆಳ್ಳಿಗಿಂತ ಕಡಿಮೆ ಶುದ್ಧವಾಗಿರುತ್ತೆ. ಅದಕ್ಕೋಸ್ಕರನೇ ಇಂಡಸ್ಟ್ರೀಸ್ ಹೆಚ್ಚಾಗಿ ಗಣಿಗಾರಿಕೆ ಮಾಡಿದ ಬೆಳ್ಳಿಯನ್ನೇ ಇಷ್ಟಪಡೋದು. ಸೊ ನಾವು ಪೂರೈಕೆಯ ಮೂರು ಮೂಲಗಳನ್ನ ನೋಡಿದ್ರೆ ಬೈ ಪ್ರಾಡಕ್ಟ್ ಮೈನಿಂಗ್ ಜಿಂಕ್ ಮತ್ತೆ ಕಾಪರ್ ತರದ ಬೇರೆ ಲೋಹಗಳ ಉತ್ಪಾದನೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರೈಮರಿ ಸಿಲ್ವರ್ ಮೈನಿಂಗ್ ನಿಧಾನ ಮತ್ತೆ ಹೆಚ್ಚು ಅಂದ್ರೆ ರಿಸೋರ್ಸ್ ಇಂಟೆನ್ಸಿವ್ ಆಗಿದೆ. ಅಂದ್ರೆ ಹಲವು ಗಣಿಗಳು ತಮ್ಮ ಕೊನೆಯ ಸ್ಟೇಜಕ್ಕೂ ಕೂಡ ಇದರಿಂದ ಬರುತ್ತೆ. ರೀಸೈಕ್ಲಿಂಗ್ ಇನ್ನೂ ಕೂಡ ಒಂದು ಆರಂಭಿಕ ಹಂತದಲ್ಲಿದೆ, ಅಂದ್ರೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಇರೋದ್ರಿಂದ ಮತ್ತೆ ಶುದ್ಧತೆಯ ಒಂದು ಕನ್ಸನ್ನ ತಗೊಂಡು ಕೈಗಾರಿಕಾ ಬಳಕೆಯಲ್ಲಿ ಜಾಸ್ತಿ ಇದನ್ನ ಯೂಸ್ ಮಾಡ್ತಾರೆ. ಇದರ ಪರಿಣಾಮವಾಗಿ ನೀವು ನೋಡೋದಾದ್ರೆ ಬೆಳ್ಳಿಯ ಪೂರೈಕೆ ಡಿಮ್ಯಾಂಡ್ ಇದೆ ಗೊತ್ತಾ, ಇದರ ಒಂದು ಬೇಡಿಕೆಯನ್ನ ಸರಿಪಡಿಸೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ನಿಖರವಾಗಿ ಇದೇ ಕಾರಣಕ್ಕೆ ಬೆಳ್ಳಿಯ ಬೆಲೆಗಳು ಅಂದ್ರೆ ಐತಿಹಾಸಿಕ ಗರಿಷ್ಠಕ್ಕೆ ಜಾಸ್ತಿ ಆಗ್ತಾ ಇರೋದು. ಯಾವುದೇ ಸ್ಟಾಕ್ ಅಥವಾ ಕಮಾಡಿಟಿ ಈ ತರದ ದೊಡ್ಡ ರಿಟರ್ನ್ಸ್ ಕೊಟ್ಟಾಗ ರಿಟೇಲ್ ಇನ್ವೆಸ್ಟರ್ ಅಂದ್ರೆ ಇಂಟ್ರೆಸ್ಟ್ ತೋರಿಸೋದು ಕೂಡ ಖಂಡಿತ ಅಲ್ವಾ. ಆಗ ಜನ ಏನ್ ಮಾಡ್ತಾರೆ, ಬೆಳ್ಳಿಯನ್ನ ಒಂದು ಅಸೆಟ್ ಕ್ಲಾಸ್ ಆಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಪಾರ್ಟ್ 2, ಸಿಲ್ವರ್ ಒಂದು ಅಸೆಟ್ ಕ್ಲಾಸ್ ಆಗಿ. ಬೆಳ್ಳಿ ಮತ್ತೆ ಚಿನ್ನ ಎರಡೂ ಕೂಡ ಅಮೂಲ್ಯ ಲೋಹಗಳಲ್ವಾ. ಎರಡನ್ನೂ ನೀವು ನೋಡಿದಾಗ ಇನ್ಫ್ಲೇಷನ್ ಹೆಡ್ಜಸ್ ಇದ್ದೇ ಇರುತ್ತೆ, ಮತ್ತೆ ಸೇಫ್ ಹೆವನ್ ಅಸೆಟ್ಸ್ ಅಂತಾನೂ ಕೂಡ ಹೇಳ್ಬೋದು. ಹಾಗೆ ಸ್ಟೋರ್ಸ್ ಆಫ್ ವ್ಯಾಲ್ಯೂ ಅಂತ ಕನ್ಸಿಡರ್ ಮಾಡ್ತಾರೆ. ಆದ್ರೆ ಅವುಗಳ ಬೆಲೆ ವರ್ತನೆ ಮತ್ತೆ ಬಳಕೆ ತುಂಬಾನೇ ಡಿಫ್ರೆಂಟ್. ಗೋಲ್ಡ್ ಹೆಚ್ಚಾಗಿ ಇನ್ಫ್ಲೇಷನ್, ಇಂಟ್ರೆಸ್ಟ್ ರೇಟ್ಸ್ ಮತ್ತೆ ಜಿಯೋಪಾಲಿಟಿಕಲ್ ರಿಸ್ಕ್ ತರದ ಮ್ಯಾಕ್ರೋ ಫ್ಯಾಕ್ಟರ್ಸ್ ಜೊತೆ ಚಲಿಸ್ತಾರೆ. ಇನ್ನು ಸಿಲ್ವರ್ ಅನ್ನ ನೀವು ನೋಡಿದಾಗ ಬರೀ ಕೈಗಾರಿಕಾ ಬಳಕೆಯಿಂದಾಗಿ ಒಂದು ಕಮಾಡಿಟಿಯಾಗಿ ಅಥವಾ ಸ್ಟೋರ್ ಆಫ್ ವ್ಯಾಲ್ಯೂ ಎರಡರ ತರನು ಕೂಡ ಬಳಸಲಾಗತ್ತೆ. ಈ ಒಂದು ಸ್ವಭಾವದಿಂದಾನೇ ಬೆಳ್ಳಿ ಚಿನ್ನಕ್ಕಿಂತ ತುಂಬಾನೇ ಹೆಚ್ಚು ವಾಲಟೈಲ್ ಆಗಿರೋದು. ಈ ಚಾರ್ಟ್ನ ಒಂದ್ಸತಿ ನೋಡ್ಕೊಬನ್ನಿ. ಹಿಸ್ಟಾರಿಕಲಿ ನಾವು ನೋಡೋದಾದ್ರೆ ಬೆಳ್ಳಿಯ ರ್ಯಾಲೀಸ್ ಚಿನ್ನಕ್ಕಿಂತ ತುಂಬಾ ತೀಕ್ಷ್ಣ ಅಂತ ಹೇಳ್ಬೋದು. ಆದ್ರೆ ಡೌನ್ಫಾಲ್ ಕೂಡ ಅಷ್ಟೇ ಜಾಸ್ತಿ ಆಗಿದೆ. ಇವೆರಡರ ನಡುವೆ ಒಂದು ಬಲವಾದ ಪಾಸಿಟಿವ್ ಕೋರಿಲೇಷನ್ ಇದೆ. ಸುಮಾರು 0.8 ಅವು ಸಾಮಾನ್ಯವಾಗಿ ಒಂದೇ ದಿಕ್ಕಿನಲ್ಲಿ ಚಲಿಸತ್ತೆ ಅಂತ. ಆದ್ರೆ ಬೆಳ್ಳಿ ಹೆಚ್ಚು ರಭಸವಾಗಿ ತೂಗಾಡತ್ತೆ. ಅದಕ್ಕೋಸ್ಕರನೇ ಭಾರತದಲ್ಲಿ ಸಿಲ್ವರ್ ETFsಗಳು ತುಂಬಾ ಪಾಪ್ಯುಲರ್ ಆಗ್ತಾ ಇರೋದು. ಅಂದ್ರೆ Association of Mutual Funds in India ಪ್ರಕಾರ ಮೇ 2025ರಲ್ಲಿ silver ETFs 292 crores net inflows ಅನ್ನ ಕಂಡಿದೆ. ಅಂದ್ರೆ ಇಲ್ಲಿ ಗೊತ್ತಾಗೋದೇನು, ಗೋಲ್ಡ್ ETFಸ್ಗಿಂತ 3 ಪಟ್ಟು ಹೆಚ್ಚು ಅಂತ. ನೀವೇನಾದ್ರೂ ನಮ್ಮ ಇಂಡಿಯಾದಲ್ಲಿ ಅಂದ್ರೆ ಬೆಳ್ಳಿಯನ್ನ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನಿಮ್ಗಿರೋ 3 ಆಯ್ಕೆಗಳು, ಆಪ್ಷನ್ಸ್ ಇದು. ನೀವೇನಾದ್ರೂ ನಮ್ಮ ಇಂಡಿಯಾದಲ್ಲಿ ಎಸ್ಪೆಷಲಿ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನಿಮಗ್ ಸಿಗುವಂತ ಆಪ್ಷನ್ಸ್ ಇದು. ಫಿಸಿಕಲ್ ಸಿಲ್ವರ್, ಈಗ ನೋಡಿ, ಲಾಕರ್ಗಳಲ್ಲಿ ಇಡಬಹುದಾದ ಗಟ್ಟಿಗಳು, ಬಾರ್ಸ್ ಅಥವಾ ನಾಣ್ಯಗಳು, ಕಾಯಿನ್ಸ್ ಅಂತ ಹೇಳ್ತೀವಿ. ಆದ್ರೆ ಇದಕ್ಕೆ ಹೆಚ್ಚಿನ ನಿರ್ವಹಣೆ ಮತ್ತೆ ಸಂಗ್ರಹಣೆ ವೆಚ್ಚಗಳು ಅಂತ ಹೇಳ್ತೀವಿ ಗೊತ್ತಾ, ಅದು ಕೂಡ ಇರುತ್ತೆ. ಅಂದ್ರೆ ಹೋಲ್ಡಿಂಗ್ ಅಂಡ್ ಸ್ಟೋರೇಜ್ ಕಾಸ್ಟ್, ಅದನ್ನ ನೀವು ನೋಡ್ಕೋಬೇಕು. ಡಿಜಿಟಲ್ ಬೆಳ್ಳಿ ಅಂದ್ರೆ ಆಪ್ಗಳ ಮೂಲಕ ಇದನ್ನ ಪರ್ಚೇಸ್ ಮಾಡೋದು. ಒಬ್ಬ ಮಾರಾಟಗಾರನಾಗಿ ಅದನ್ನ ನಿಮ್ಮ ಪರವಾಗಿ ನೀವು ನೋಡೋದಾದ್ರೆ ವಾಲ್ಟ್ಸ್ ನಲ್ಲಿ ಅದನ್ನ ನೀವು ಸ್ಟೋರ್ ಮಾಡಬಹುದು. ಸಿಲ್ವರ್ ETFs, ಇದನ್ನ ನೀವು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಕರೆಯಲಾಗತ್ತೆ. ಇವನ್ನ ನೀವು ಸ್ಟಾಕ್ ತರನೇ ಪರ್ಚೇಸ್ ಮಾಡಬಹುದು ಅಥವಾ ಮಾರಾಟ ಕೂಡ ಮಾಡಬಹುದು. ಭಾರತದಲ್ಲಿ ಸಿಲ್ವರ್ ETFs ನ ಜಾನ್ 2022ರಲ್ಲಿ ಲಾಂಚ್ ಮಾಡಲಾಗಿತ್ತು. ಸಿಲ್ವರ್ ಮ್ಯೂಚುವಲ್ ಫಂಡ್ಸ್, ಹಲವಾರು AMCಗಳು ಈಗ ಸಿಲ್ವರ್ ಮ್ಯೂಚುವಲ್ ಫಂಡ್ಸ್ ನ ಆಫರ್ ಮಾಡ್ತಾ ಇದೆ. ಎಸ್ಪೆಷಲಿ SIP options ಕೂಡ ಇದರಲ್ಲಿದೆ. ಈಗ ಭಾರತದಲ್ಲಿ ನೀವು ನೋಡೋದಾದ್ರೆ ಅಂದ್ರೆ ಲೋಕಲಿ ಹೆಚ್ಚು ಬೆಳ್ಳಿ ಉತ್ಪಾದನೆ ಆಗೋದೇ ಇಲ್ಲ. ನಾವು ಹೆಚ್ಚಾಗಿ ಬೆಳ್ಳಿಯನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ, ಅಂದ್ರೆ ಬೇರೆ ದೇಶದಿಂದ ತರಿಸ್ಕೊಳ್ತೀವಿ. ಅದು ಕೂಡ ಇಂಪೋರ್ಟ್ ಡ್ಯೂಟಿ ಜೊತೆಗೆ. ಮೊದಲು ಡ್ಯೂಟಿ 15% ಇತ್ತು, ಆದ್ರೆ ಅದನ್ನ 6%ಗೆ ಇಳಿಸಲಾಯಿತು. ಇದು ಬಹುಶಃ ಇಂಪೋರ್ಟ್ನಲ್ಲಿ ಏರಿಕೆಯನ್ನ ಜಾಸ್ತಿ ಮಾಡಿದೆ. ಇನ್ನು 2024ರಲ್ಲಿ ಭಾರತದ ಬೆಳ್ಳಿ ಇಂಪೋರ್ಟ್ ಇದೆ ಗೊತ್ತಾ, 111% ನಷ್ಟು ಹೆಚ್ಚಾಗಿದೆ. ಸುಮಾರು 7,669 ಟನ್ಸ್ ಅಷ್ಟು ಜಾಸ್ತಿ ಆಗಿರೋದು. ಇದನ್ನ ನೆನ್ಪಿಟ್ಕೊಳ್ಳಿ. ಬೆಳ್ಳಿಯ ಬೆಲೆ ಅಂದ್ರೆ US dollars ಅಲ್ಲಿ ನೀವೇನಾದ್ರೂ ತಗೊಳ್ತಿದ್ದೀರಾ ಅಂತಂದ್ರೆ ಎಕ್ಸಾಕ್ಟ್ ರೇಟ್ ಅಲ್ಲಿ ಇರುತ್ತೆ. ಆದ್ರೆ ನೀವು ಅದನ್ನ ಇಂಡಿಯನ್ ರುಪೀಸ್ ಅಲ್ಲಿ ಕನ್ವರ್ಟ್ ಮಾಡ್ತಿದ್ದೀರಾ ಇಲ್ಲ ಪರ್ಚೇಸ್ ಮಾಡ್ತಿದ್ದೀರಾ ಅಂದ್ರೆ ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಸೊ ಕರೆನ್ಸಿ ಎಕ್ಸ್ಚೇಂಜ್ ರಿಸ್ಕ್ ಯಾವಾಗ್ಲೂ ಕೂಡ ಇದ್ದೇ ಇರುತ್ತೆ. ಡಾಲರ್ ಎದುರು ರೂಪಾಯಿ ಏನಾದ್ರೂ ವೀಕ್ ಆದ್ರೆ ಭಾರತೀಯ ಖರೀದಿದಾರರು ಯಾರೆಲ್ಲ ಇರ್ತಾರೆ ಅಂದ್ರೆ ಅವ್ರಿಗೆ ಬೆಳ್ಳಿ ಹೆಚ್ಚು ಕಾಸ್ಟ್ಲಿ ಆಗ್ಬೋದು. ಚಿನ್ನ ಮತ್ತೆ ಬೆಳ್ಳಿಯನ್ನ ಹೋಲಿಸೋ ಒಂದು ಪ್ರಮುಖ ಮೆಟ್ರಿಕ್ ಅಂತಂದ್ರೆ gold is to silver ratio. 1 ounce ಚಿನ್ನ ಕೊಳ್ಳೋದಕ್ಕೆ ಎಷ್ಟು ಔನ್ಸಸ್ ಆಫ್ ಸಿಲ್ವರ್ ಬೇಕು ಅಂತ ಇದು ಹೇಳುತ್ತೆ. ಸೊ ರೇಷಿಯೋನ ನೀವು ನೋಡಿದಾಗ 80%ಗಿಂತ ಹೆಚ್ಚಿದ್ರೆ ಬೆಳ್ಳಿ ಕಡಿಮೆ ಮೌಲ್ಯದ್ದು ಅಂತ ಕನ್ಸಿಡರ್ ಮಾಡ್ತಾರೆ. ಸೊ 80%ಗಿಂತ ಕಡಿಮೆ ಇದ್ರೆ ಚಿನ್ನ ಅಂಡರ್ ವ್ಯಾಲ್ಯೂಡ್ ಅಂತ. ಸೊ ಜೂನ್ 2025ರಲ್ಲಿ ಈ ರೇಷಿಯೋ 92:1 ಇತ್ತು. ಅಂದ್ರೆ ಸದ್ಯಕ್ಕೆ ಬೆಳ್ಳಿ ಅಂಡರ್ ವ್ಯಾಲ್ಯೂಡ್ ಆಗಿರ್ಬೋದು ಅಥವಾ ಚಿನ್ನ ಓವರ್ ಪ್ರೈಸ್ಡ್ ಆಗಿರ್ಬೋದು. ಸೊ ವರ್ಲ್ಡ್ ಸಿಲ್ವರ್ ಸರ್ವೆ ಪ್ರಕಾರ ಇನ್ನು ಫ್ಯೂಚರ್ ಅಲ್ಲಿ ನಾವು ನೋಡೋದಾದ್ರೆ ಬೆಳ್ಳಿ ಚಿನ್ನಕ್ಕಿಂತ ಅಂದ್ರೆ ಉತ್ತಮ ಪ್ರದರ್ಶನ ನೀಡಬಹುದು ಅಂತ. ಆದ್ರೆ ಯಾಕೆ ಈಗ ನಾನು ನಿಮ್ಗೆ ಇಲ್ಲಿ ಫ್ಯೂಚರ್ ಡ್ರೈವರ್ಸ್ ಅನ್ನ ಹೇಳ್ಕೊಡ್ತೀನಿ ನೋಡಿ. ಪಾರ್ಟ್ 3, ಬೆಳ್ಳಿಯ ಭವಿಷ್ಯದ ಮುನ್ನೋಟವನ್ನ ನಾವಿಲ್ಲಿ ನೋಡ್ತಿದ್ದೀವಿ. ನಾವು ಡಿಸ್ಕಸ್ ಮಾಡಿದ ಹಾಗೆ ಬೆಳ್ಳಿಯ 60% ಬೇಡಿಕೆ ಕೈಗಾರಿಕಾ ಬಳಕೆಯಿಂದ ಬರುತ್ತೆ ಅಂತ ಹೇಳಿದೆ. ಅದು ಬದಲಾಗೋ ಸಾಧ್ಯತೆ ಕಡಿಮೆ. ನಿಜ ಹೇಳ್ಬೇಕು ಅಂತಂದ್ರೆ ಅದಿನ್ನೂ ಕೂಡ ಜಾಸ್ತಿ ಬೆಳಿಬಹುದು. EVs ಈಗಾಗಲೇ ಅಂದ್ರೆ ಸಾಂಪ್ರದಾಯಿಕ ವಾಹನಗಳಿಗಿಂತ ತುಂಬಾನೇ ಹೆಚ್ಚು ಬೆಳ್ಳಿಯನ್ನ ಬಳಸ್ತಾ ಇದೆ. ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ನೀವು ನೋಡಿದ್ರೆ 25 to 50 gram ಬೆಳ್ಳಿ ಬೇಕು. ಇದು ಇಂಟರ್ನಲ್ ಕಂಬಸ್ಟನ್ ಎಂಜಿನ್ಗಿಂತ ಹೆಚ್ಚು ಕಡಿಮೆ 2 ಪಟ್ಟು ಜಾಸ್ತಿ. ಸೋಲಾರ್ ಪ್ಯಾನೆಲ್ಸ್ ಇನ್ನೊಂದು ದೊಡ್ಡ ಚಾಲಕ ಅಲ್ವಾ? 2025ರ ಹೊತ್ತಿಗೆ ನೀವು ನೋಡಿದಾಗ ಸೋಲಾರ್ PV panels ಜಾಗತಿಕವಾಗಿ ಬೆಳ್ಳಿ ಬೇಡಿಕೆಯ ಸುಮಾರು 20% ಭಾಗ ಆಗೋ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಆದ್ರೆ ಇಲ್ಲಿದೆ ನೋಡಿ ಹೊಸ ಇಂಪ್ರೂವ್ಮೆಂಟ್ ಎಂಜಿನ್. ಅಂದ್ರೆ AI data centres ನೀವು ನೋಡಿದಾಗ ಪ್ರಪಂಚದಲ್ಲಿ ಜಾಸ್ತಿ ಫಾಸ್ಟ್ ಆಗಿ ಬೆಳೀತಿರೋ ChatGPT, cloud ಮತ್ತೆ ಜೆಮಿನಿ ತರದ AI tools ಇನ್ನೂ ಫಾಸ್ಟ್ ಆಗಿ ಬೆಳೆಸಬೇಕು ಅಂತ ಅಂದ್ರೆ ಸಿಲ್ವರ್ನ ಜಾಸ್ತಿ ಇಲ್ಲಿ ಅಳವಡಿಸ್ಕೊಳ್ತಾರೆ. ಇವಕ್ಕೆ ಮಾಸಿವ್ ಡೇಟಾ ಸೆಂಟರ್ಸ್ ಬೇಕು ಮತ್ತೆ ಅವು ಬೆಳ್ಳಿಯ ಕಾಂಪೊನೆಂಟ್ಸ್ ಬಳಸೋ ಡಿವೈಸ್ಗಳಿಂದನೇ ತುಂಬಿರುತ್ತೆ. ಇವತ್ತು ಗ್ಲೋಬಲ್ ಡೇಟಾ ಸೆಂಟರ್ ಕೆಪಾಸಿಟಿ ನೀವು ನೋಡೋದಾದ್ರೆ ಸುಮಾರು 60 ಗಿಗಾ what ಇದೆ. 2030ರ ಹೊತ್ತಿಗೆ ಅದು 3 ಪಟ್ಟು ಹೆಚ್ಚಾಗ್ಬೋದು. ಸೊ ಇಂಡಸ್ಟ್ರಿಯಲ್ ಡಿಮ್ಯಾಂಡ್ ಎಲ್ಲೂ ಹೋಗಲ್ಲ, ಆದ್ರೆ ಗಣಿಗಳು ತಮ್ಮ ಕೊನೆಯ ಸ್ಟೇಜ್ಗೆ ಬರ್ತಾ ಇದೆ ಮತ್ತೆ ಅದರ ಉತ್ಪಾದನೆ ಕೂಡ ನಿಂತು ನೀರಾಗೋಗಿದೆ. ಆದ್ರೆ ಏರ್ತಿರೋ ಬೇಡಿಕೆ ಪ್ಲಸ್ ನಿಂತಿರೋ ಪೂರೈಕೆ ಈಕ್ವಲ್ಸ್ ಟು ಹೆಚ್ಚಿನ ಬೆಲೆಗಳು. ನೀವೇ ಯೋಚನೆ ಮಾಡಿ ಇದರಿಂದ ಏನಾಗ್ಬೋದು. ಸೊ ಸ್ನೇಹಿತರೆ, ಇದರಿಂದ ನಿಮ್ಗೆ ಅನ್ಸುತ್ತೆ? ಈ ಬೆಳ್ಳಿಯ ರ್ಯಾಲಿ ಇದೆ ಅಲ್ವಾ, ಇದು ಹೀಗೆ ಮುಂದುವರಿಯತ್ತಾ ಅಥವಾ ಅದು ಅಲ್ಯೂಮಿನಿಯಂ ಫಿಸಲ್ ಔಟ್ ಅಂತ ಹೇಳ್ತೀವಿ ಗೊತ್ತಾ, ಕೇವಲ ಇನ್ನೊಂದು ಕಮಾಡಿಟಿಯಾಗಿ ಅಥವಾ ರಾ ಮೆಟೀರಿಯಲ್ ಆಗಿ ಉಳಿಯತ್ತಾ? ನಿಮ್ಮ ಅನಿಸಿಕೆಗಳು ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಮಗೆ ತಿಳಿಸಿ. ನಾವು ಬೇರೆ ಯಾವುದೇ ಕಮಾಡಿಟಿ ಬಗ್ಗೆ ಡೀಪ್ ಡೈವ್ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನು ಕೂಡ ನೀವು ಸಜೆಷನ್ಸ್ ಅಲ್ಲಿ ಡ್ರಾಪ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ ಅಂತಂದ್ರೆ ನಿಮ್ಮ ಫ್ಯಾಮಿಲೀಸ್ ಹಾಗೂ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ನಿಮ್ಮ ಅನಲಿಸ್ಟ್ ಚಂದನಾ ಗೌಡ. ಮತ್ತೆ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.